ಆಟೋ ಮೀಟರ್ಗೆ ಬೆಚ್ಚಿ ಬಿದ್ದ ಪ್ರಯಾಣಿಕ. ಮೆಜೆಸ್ಟಿಕ್ನಿಂದ ಲಾಲ್ಬಾಗ್ಗೆ ನಾನ್ನೂರು ರೂಪಾಯಿ ಚಾರ್ಜ್, ಸೆಕೆಂಡ್ಗೆ ಐದು ರೂಪಾಯಿ ಮೀಟರ್. ನಾನ್ನೂರು ರೂಪಾಯಿ ಆದ್ರೂ ಡಬಲ್ ಮೀಟರ್ ಚಾರ್ಜ್ ಕೊಡಬೇಕು ಅಂತ ಡಿಮ್ಯಾಂಡ್ ಆರೋಪ. ಆಟೋ ಚಾಲಕನ ವಿರುದ್ಧ ಪೊಲೀಸರಿಗೆ ದೂರು. ಅಲಾಂ ಸುಲ್ತಾನ್ ಎಂಬಾತನಿಂದ ಪೋಸ್ಟ್ ಮಾಡಿ ಪೊಲೀಸರಿಗೆ ದೂರು. ರಾತ್ರಿ ಮೆಜೆಸ್ಟಿಕ್ನಿಂದ ಲಾಲ್ಬಾಗ್ಗೆ ಆಟೋ ಬುಕ್ ಮಾಡಿದ್ದ ಅಲಾಂ ಸುಲ್ತಾನ್ ಡಬಲ್ ಮೀಟರ್ ಆಗುತ್ತೆ ಎಂದಿದ್ದ ಆಟೋ ಚಾಲಕ. ಆದ್ರೆ ಮೀಟರ್ ಕಿಲೋಮೀಟರ್ ಲೆಕ್ಕದ ಬದಲು ಸೆಕೆಂಡ್ ಲೆಕ್ಕದಲ್ಲಿ ಚಾರ್ಜ್. ಹೆಚ್ಚಿನ ಹಣ ಕೊಡದ ಹಿನ್ನೆಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಆರೋಪ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.